ರಜಾನೇ ಕೊಡ್ದಿರೋ ನಿಮ್ ಮ್ಯಾನೇಜರು ಅದ್ ಹೆಂಗ್ ಕೊಟ್ರು?
ಅದನ್ ಇವ್ರಿಗೆ ಕೇಳು.
ಮೂರ್ ಪದಗಳದ್ದು ಒಂದ್ ಸಾಲು ಹೇಳ್ದೆ, ಕಳಿಸ್ಕೊಟ್ರು.
ಅದೇನದು ಮೂರ್ ಪದಗಳದೊಂದ್ ಸಾಲು?
ದನಗಳಿಗೆ ಬೀಜ ಒಡಿಸ್ಬೇಕು ಅಂದೆ.
ತಾಯಿ ಸ್ವಲ್ಪ ಜರ್ಕೊಂಡ್ ಕೂತ್ಕೋ, ದನದ ಬದಲು ನಂದ್ ಒಡೆದೋದಾತು.
ಅಂತ ಎರಡ್ ಸಾವಿರ ರೂಪಾಯಿ
ಇನ್ನೂ ಬಂದಿಲ್ಲ. ಏನು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ ಹೋಗ್ತೀನಿ, ಬರ್ತಾ ಇದೀನಿ, ಹೋಗ್ತೀನಿ, ಬರ್ತಾ ಇದೀನಿ.
ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಮೊನ್ನೆ ಸಿಗ್ಲಿಕ್ಕಾಗ್ಲಿಲ್ಲ ಅಂತ ಮೋದಿ ಅವರು ವಿಡಿಯೋ ಕಾಲ್ ಮಾಡಿದ್ದಾರೆ.
ನಮಸ್ಕಾರ.
ನಮಸ್ಕಾರ.
आप कैसे हैं?
ಆರಾಮಿದ್ದೆ. ಹೇಳಿ ಹೇಳಿ.
अपने काम के विषय में जरा बताइए।
ಏನಿಲ್ಲ ಮೋದಿ ಅವರೇ, ಮನೇಲಿ ಖಾಲಿ ಕೂತು ಕೂತು ಬೇಜಾರ್ ಬಂದೋಗಿದೆ ಮೋದಿ ಅವರೇ. ರೀಲ್ಸ್ ಮಾಡಿ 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 ಮೋದಿ ಅವರೇ, ನಿಮ್ ಮನೇಲಿ ನೆಲ ಒರೆಸ್ಲಿಕ್ಕಾದ್ರೂ ಇಟ್ಕೊಳ್ರಿ ಮೋದಿ.
ಧನ್ಯವಾದ ಭಯ್ಯ.
ಮೋದಿ ಅವರೇ ಕಾಲ್ ಕಟ್ ಮಾಡ್ಬಿಡ್ರಿ ಮೋದಿ ಅವರೇ ಕಟ್.
ಬೇ ಯವ್ವ, ಎಲ್ಲಿಗಿದೆ ಬೇ ಇಷ್ಟ ತನಕ ಹುಡುಕಿದ್ ಗೊತ್ತ ನಿನ್ನ?
ಸೆಂಟರ್ಗೆ ಹೋಗಿದ್ದೆ.
ಬೇ ಹಂಗೆಲ್ಲ ಮಾತಾಡಬಾರ್ದ ಬೇ.
ಇಪ್ಪತ್ತು ರೂಪಾಯಿ ಸಣ್ಣ ಐದು ಮಂದಿ ಸೆಂಟರ್ ಬಂದೆ, ನೂರು ರೂಪಾಯಿ ಕೊಟ್ಟು.
ಬೇ ಹಂಗೆಲ್ಲ ಮಾತಾಡಬಾರ್ದ ಬೇ, ಇವತ್ತು ಮದರ್ಸ್ ಡೇ ಐತಿ. ಹ್ಯಾಪಿ ಮದರ್ಸ್ ಡೇ ಅವ್ವ.
ಮಕ್ಕಳು ಮುಚ್ಕೊಂಡ್ ದುಡಿಯೋ ಕೊಡ್ಲೇ ಮಿಡ್ರಿ ಮಕ್ಕಳ.
ಬೇ ನಾವ್ ನಿನ್ ಮಕ್ಳು ಬೇ, ಮಿಂಡ್ರಿ ಮಕ್ಕಳಲ್ಲ.
ಮನೆ ಕುತ್ಕೊಂಡೇನ ಆಟ ಆಡ್ತೀರಿ ನೀವು?
ಬೇ ಜಿನೀನರ್ ಹೇಳ ಬೇ ನಿನ್ ಮಗಳಿಗೆ.
ಮಕ್ಕಳಿಗೆ ಮಕ್ಕಳಿಗೆ.
ಏನ
ಎಲ್ಲದಿರಿಪ್ಪ ನನ್ನ ನಳೆ ಅಂದ್ರೆ ಎಲ್ರು ಬರ್ರಿ, ಮನೆಗೆ ಬರ್ರಿ, ಬಿರಿಯಾನಿ ಮಾಡಿ ತಿನ್ನಿಸಿ ಕಳಿಸ್ತೀನಂತ. ಇವಾಗ ನೋಡಿದ್ರು ಹತ್ತಿ ಹತ್ತಿ ಅಂತ ಕಾಮೆಂಟ್ ಇಡ್ತೀರಲ್ಲ, ಹೇಳೋದು ಕೇಳಿಸ್ತೈತಿಲ್ರಿ ಹಳೆ ಅಂದ್ರೆ.
ನೀನು ಸಿಕ್ಕಿದ್ದು ಭಾಗ್ಯ ಅಂದ್ಕೊಂಡೆ, ವರ ಅಂದ್ಕೊಂಡೆ, ಅಲ್ಲ ಶಾಪ ಅಂತ ಈಗ ತಿಳಿತು. ನಾವು ಮಾಡಿದ ಪಾಪದ ರೂಪನೇ ನೀನು ಅಂತ ಇವ.
ನೋಡಿ ಗೈಸ್, ಈ ತರ ಎಲ್ಲ ನೀರ್ ನಿಂತಿರ್ತಾರಲ್ಲ, ಇಲ್ಲಿ ಸ್ವಲ್ಪ ಜಾಗ್ರತೆ ಇರೋದು. ಯಾಕಂದ್ರೆ ಸ್ಕೂಲ್ ಮಕ್ಕಳೆಲ್ಲ ಮತ್ತೆ ಜನರೆಲ್ಲ ರೋಡಲ್ಲಿ ನಡ್ಕೊಂಡು ಹೋಗ್ತಿರ್ತಾರೆ, ಸ್ವಲ್ಪ ಜಾಗ್ರತೆಯಿಂದ ಹೋಗಿ.
ಆವತ್ತು ನಾನು ಹೋಮ ಮಾಡುವಾಗ ನನ್ನ ಪೂಜೆಗೆ ಭಂಗ ಆಯಿತು. ಆಗ ಇವರು ಮೇಲಿಂದ ಇಳಿದು ಬರ್ತಾ ಇದ್ರು. ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.